ಸಾಕಷ್ಟು ಕಾಲ ಹಿಂದೆ ತಮಸಾ ನದಿಯ ತೀರದಲ್ಲಿ ಶಾಂತತೆಯ ಮಡಿಲಿನಲ್ಲಿ ನೆಲೆಸಿದ್ದ ಆಶ್ರಮವೊಂದಿತ್ತು. ಅಲ್ಲಿಯ ಪ್ರಮುಖ ಋಷಿ ವಾಲ್ಮೀಕಿ. ಅವರು ವೇದಗಳಲ್ಲಿ ಪಾರಂಗತರು, ಧ್ಯಾನ ಮತ್ತು ತಪಸ್ಸಿನ ಮೂಲಕ ಆಧ್ಯಾತ್ಮಿಕ ಶ್ರೇಷ್ಠತೆಯನ್ನು ಪಡೆದವರು. ಅವರ ಶಿಷ್ಯನು ಭರದ್ವಾಜನು ಸಾಧನೆಯ ಹಾದಿಯಲ್ಲಿ ಮೊದಲ ಹೆಜ್ಜೆ ಇಡುತ್ತಿದ್ದನು. ಆ ದಿನ ಸಹಜವಾಗಿ ಎಲ್ಲವೂ ಶಾಂತವಾಗಿತ್ತು. ತಾಜಾ ಗಾಳಿ, ಹಕ್ಕಿಗಳ ಕೂಗು, ಹರಿದು ಹೋಗುತ್ತಿರುವ ನದಿಯ ನಾದ, ಇವು ಎಲ್ಲವೂ ಪ್ರಕೃತಿಯ ದಿವ್ಯತೆಯನ್ನು ಸಾರುತ್ತಿದ್ದರು. ಆ ಸಮಯದಲ್ಲಿ ಭಕ್ತಿರಸದಲ್ಲಿ ಲೀನನಾದ ನಾರದ ಮುನಿಯವರು ತಮ್ಮ ವೀಣೆಯೊಂದಿಗೆ ಆಶ್ರಮಕ್ಕೆ ಆಗಮಿಸಿದರು. ಅವರ ಬಡಿಗೆ ಮಾತ್ರ ನದಿ ತಣಿಯುತ್ತಿದ್ದಂತೆ ಕಾಣುತ್ತಿತ್ತು. ವೀಣೆಯಲ್ಲಿ ಮುಗ್ಧಮಯ ರಾಗ, ಮುಖದಲ್ಲಿ ದಿವ್ಯಪ್ರಭೆ. ವಾಲ್ಮೀಕಿ ಮಹರ್ಷಿ ಅವರನ್ನು ಗೌರವದಿಂದ ಆತ್ಮೀಯವಾಗಿ ಬರಮಾಡಿಕೊಂಡರು. ಇಬ್ಬರೂ ಋಷಿಗಳು ಋತುಸಮಯದ ವಿಚಾರ, ಧರ್ಮದ ಸ್ಥಿತಿ, ಲೋಕದಲ್ಲಿ ನಡೆಯುತ್ತಿರುವ ನೀತಿ ಅನೀತಿಗಳ ಬಗ್ಗೆ ಚರ್ಚೆ ಆರಂಭಿಸಿದರು. ಈ ಸಂವಾದವು ರಾಮಾಯಣ ಕಥೆಗೆ ಬೀಜವಾದ ಘಟನೆ. ಚರ್ಚೆಯ ಮಧ್ಯದಲ್ಲಿ ವಾಲ್ಮೀಕಿ ನಾರದರನ್ನು ಕೇಳಿದರು, ಓ ಮಹಾತ್ಮನೇ, ಈ ಭೂಮಿಯಲ್ಲಿ ಯಾರಾದರೂ ಸರ್ವಗುಣ ಸಂಪನ್ನ ಪುರುಷನಿದ್ದಾನೆಯಾ? ಸತ್ಯವಂತ, ಧರ್ಮನಿಷ್ಠ, ಶೀಲವಂತ, ಶೂರವಂತ ಮತ್ತು ಪ್ರಜಾಪಾಲಕವಾದ ಪುರುಷನು. ಈ ಪ್ರಶ್ನೆಗೆ ನಾರದರು ಪ್ರತ್ಯಕ್ಷ ಉತ್ತರ ನೀಡದಂತೆ ತಾತ್ಪರ್ಯಪೂರ್ಣ ನಗುವಿನೊಂದಿಗೆ ನೆನಪಿನಲ್ಲಿ ರಾಮನ ಚಿತ್ರ ತಂದುಕೊಂಡರು. ನಾರದರು ತಿಳಿಸಿದರು, ಆ ಮಹಾಪುರುಷನು ಅಯೋಧ್ಯೆಯ ರಾಜ ದಶರಥನ ಮಗ ರಾಮ. ಆತನು ಎಲ್ಲ ಶ್ರೇಷ್ಠ ಗುಣಗಳಿಂದ ಕೂಡಿದವನು. ಸತ್ಯವಂತ, ಶೀಲವಂತ, ಶಕ್ತಿವಂತ, ಜ್ಞಾನವಂತ. ಶತ್ರುಗಳ ಪರಮ ಶತ್ರು, ಸ್ನೇಹಿತರಿಗೆ ಪರಮ ಸ್ನೇಹಿತ, ಪ್ರಜೆಗಳ ಹಿತದರ್ಶಿ, ಸ್ತ್ರೀಯರ ಗೌರವ ಪೋಷಕ. ರಾಮನ ಹೆಸರು ಕೇಳುತ್ತಲೇ ವಾಲ್ಮೀಕಿ ಮನಸ್ಸಿನಲ್ಲಿ ಭಾವನೆಗಳ ಸಿಂಚನವಾಗಿತ್ತು. ರಾಮನು ಧರ್ಮಪಾಲಕ, ತನ್ನ ಮಾತು ಉಳಿಯುವವನು, ಧೈರ್ಯದಲ್ಲಿ ಅವನಿಗೆ ಸಮಾನರಿಲ್ಲ, ಧನುರ್ವಿದ್ಯೆಯಲ್ಲಿ ಅವನು ಅಪ್ರತಿಮ, ಬ್ರಾಹ್ಮಣರಿಗೆ ಗೌರವ, ತಂದೆಗೆ ಶ್ರದ್ಧೆ, ತಾಯಿಗೆ ಪ್ರೀತಿ, ಅವನು ಎಲ್ಲರನ್ನೂ ಒಟ್ಟಾಗಿ ಕಾಯುವ ರಕ್ಷಕ. ನಾರದರು ರಾಮನ ಬಗ್ಗೆ ಶ್ಲೋಕದ ರೀತಿಯಲ್ಲಿ ವರ್ಣಿಸುತ್ತಲೇ ಹೋದರು. ವಾಲ್ಮೀಕಿ ಆ ಮಾತುಗಳನ್ನು ಮನದಾಳದಲ್ಲಿ ಎಳೆ ಎಳೆಗಾಗಿಸಿಕೊಳ್ಳುತ್ತಿದ್ದ. ಒಂದು ಸುಂದರ ಬೆಳಿಗ್ಗೆ ವಾಲ್ಮೀಕಿ ಮಹರ್ಷಿ ತಮ್ಮ ಶಿಷ್ಯ ಭರದ್ವಾಜನೊಂದಿಗೆ ತಮಸಾ ನದಿಗೆ ಸ್ನಾನಕ್ಕೆ ಹೋಗಿದ್ದರು. ನದಿಯ ತೀರದಲ್ಲಿ ನೂರಾರು ಹಕ್ಕಿಗಳು ಹಾರುತ್ತಾ ನಲಿವಿನ ಉಲ್ಲಾಸ ತೋರಿಸುತ್ತಿದ್ದವು. ಆ ಹೊತ್ತಿಗೆ ಒಂದು ಕ್ರೌಂಚಪಕ್ಷಿಗಳ ಜೋಡಿ ಪ್ರೀತಿ ಮತ್ತು ನೆಮ್ಮದಿಯಿಂದ ಆಟವಾಡುತ್ತಿತ್ತು. ಆ ಜೋಡಿಯನ್ನು ನೋಡಿದ ವಾಲ್ಮೀಕಿ ಮೃದುವಾಗಿ ನಗಿದರು. ಅಷ್ಟರಲ್ಲಿ ಎಡಬಿಡದೆ ಬಿಲ್ಲು ಎಸೆದ ಬಿಲ್ಲುಗಾರನು ಓಯ್ ಪಕ್ಷಿಯನ್ನು ಕೊಂದನು. ಆ ಪತ್ನಿ ಹಕ್ಕಿ ತನ್ನ ಸಂಗಾತಿಯನ್ನು ಕಳೆದುಕೊಂಡ ದುಃಖದಲ್ಲಿ ಕರೆಯತೊಡಗಿತು. ಆ ನೋಟ ನೋಡಿ ವಾಲ್ಮೀಕಿಯ ಹೃದಯ ತುಂಬಿ ಬಂತು. ಆ ಕ್ಷಣಕ್ಕೆ ಅವರ ನಾಲಿಗೆ ಮೇಲೆ ಒಂದು ಶಾಪದಂತೆ ಓದುತ್ತ ಬಂದ ಶ್ಲೋಕ ಜನಿಸಿದ. ಮಾ ನಿಷಾದ ಪ್ರತಿಷ್ಠಾಂ ತ್ವಮಗಮ ಶಾಶ್ವತೀ ಸಮಾಃ ಯತ್ ಕ್ರೌಂಚಮಿಥುನಾದೇಕಮವಧಿ ಕಾಮಮೋಹಿತಂ. ವಾಲ್ಮೀಕಿ ತಾನು ಹೇಳಿದ ಶ್ಲೋಕವನ್ನು ಕೇಳಿದಾಗ ಅದು ತಾವೇ ರಚಿಸಿದ ಕಾವ್ಯವಾಗಿರುವುದು ಅವರಿಗೆ ಅರಿವಾಯಿತು.
ಇದು ಅನೈಚ್ಛಿಕವಾಗಿ ಹೊತ್ತಿಕೊಂಡ ಸಾಂಸ್ಕೃತಿಕ ಜ್ವಾಲೆ. ಭರದ್ವಾಜನು ಆ ಶ್ಲೋಕವನ್ನು ಬರೆದುಕೊಂಡ. ಆಗಲೇ ಬ್ರಹ್ಮದೇವರು ಪ್ರತ್ಯಕ್ಷವಾಗಿ ದರ್ಶನ ನೀಡಿ, ಈ ಶ್ಲೋಕಗಳು ರಾಮನ ಕಥೆಯನ್ನು ದಾಖಲಿಸಲು ದೇವತೆಗಳೇ ಒದಗಿಸಿದ ದಿವ್ಯತೆ. ನೀನು ರಾಮಾಯಣವನ್ನು ಈ ಛಂದಸ್ಸಿನಲ್ಲಿ ಬರೆ ಎಂದು ಆಶೀರ್ವಾದ ನೀಡಿದರು. ವಾಲ್ಮೀಕಿ ಅವರಿಗೆ ಆ ಕ್ಷಣದಿಂದ ರಾಮಕಥೆ ಬರೆಯುವ ಸಂಕಲ್ಪ ಹುಟ್ಟಿತು. ಅಯೋಧ್ಯೆಯ ರಾಜ ದಶರಥ ಚಕ್ರವರ್ತಿ ಎಲ್ಲ ಕ್ಷೇತ್ರಗಳಲ್ಲಿ ಶ್ರೇಷ್ಠರು, ಆದರೆ ಅವರಿಗೆ ಒಂದು ದೊಡ್ಡ ದುಃಖವಿತ್ತು, ಸಂತಾನವಿಲ್ಲ. ಮೂರು ರಾಣಿಗಳು ಇದ್ದರೂ ಪುತ್ರನ ಮೋಡ ನೋಡಲಾಗಿಲ್ಲ. ರಾಜಮನೆತನದಲ್ಲಿ ಉತ್ಸವ, ಯಾತ್ರೆ, ದಾನಧರ್ಮ ಎಲ್ಲವೂ ನಡೆದರೂ ಈ ಒಂದೇ ಕೊರತೆ ರಾಜ್ಯವನ್ನು ದುಃಖದಲ್ಲಿ ಇಡುತ್ತಿದ್ದಿತು. ರಾಜನು ಒಂದು ದಿನ ಮಹರ್ಷಿಗಳ ಸಲಹೆಯಿಂದ ಪುತ್ರಕಾಮೇಷ್ಟಿ ಯಜ್ಞ ಮಾಡಲು ತೀರ್ಮಾನಿಸಿದರು. ರಾಜ ದಶರಥನು ಆ ಮಹಾಯಜ್ಞವನ್ನು ಮಾಡಿಸಲು ವಶಿಷ್ಠರಿಂದ ಅನುಮತಿ ಪಡೆದು ಋಷ್ಯಶೃಂಗಮುನಿಯನ್ನು ಆಹ್ವಾನಿಸಿದರು. ಯಜ್ಞಶಾಲೆ ನಿರ್ಮಿಸಿ ಎಲ್ಲ ಧರ್ಮಪೂರ್ವಕ ಕ್ರಮಗಳಲ್ಲಿ ಯಜ್ಞ ಪ್ರಾರಂಭವಾಯಿತು. ಯಜ್ಞದ ಅಂತ್ಯದಲ್ಲಿ ಅಗ್ನಿದೇವ ಪ್ರತ್ಯಕ್ಷವಾಗಿ ಅಮೃತದ ಪಾತ್ರೆಯೊಂದನ್ನು ನೀಡಿದರು. ಇದನ್ನು ನಿಮ್ಮ ಪತ್ನಿಗಳಿಗೆ ನೀಡಿ, ನಿಮಗೆ ಪುಣ್ಯಶಾಲಿ ಪುತ್ರರು ಜನಿಸುತ್ತಾರೆ ಎಂದು ಹೇಳಿದರು. ದಶರಥನು ಕುಸಿಯಂತೆ ಸಂತೋಷದಿಂದ ಆ ಅಮೃತವನ್ನು ತನ್ನ ಪತ್ನಿಗಳಾದ ಕೌಸಲ್ಯ, ಕೈಕೇಯಿ, ಸುಮಿತ್ರೆಗೆ ಹಂಚಿದರು. ಯಜ್ಞದ ಫಲವಾಗಿ ಕೆಲವು ತಿಂಗಳಲ್ಲಿ ಕೌಸಲ್ಯದ ಗರ್ಭದಿಂದ ರಾಮನು ಹುಟ್ಟಿದ. ಕೈಕೇಯಿಗೆ ಭರತನು ಮತ್ತು ಸುಮಿತ್ರೆಗೆ ಎರಡು ಮಕ್ಕಳಾದ ಲಕ್ಷ್ಮಣ ಮತ್ತು ಶತ್ರುಘ್ನರು ಹುಟ್ಟಿದರು. ರಾಜಮನೆತನ ಮಂಗಳಧ್ವನಿಯಿಂದ ತುಂಬಿತು. ನಾಡಿನಲ್ಲೆಲ್ಲಾ ಹಬ್ಬದ ಚಲನ ಉಂಟಾಯಿತು. ದೇವತೆಗಳು ಸಂತೋಷಗೊಂಡರು. ಪ್ರಜೆಗಳು ಈ ರಾಮನು ಧರ್ಮವನ್ನು ಪುನಃಸ್ಥಾಪಿಸುವವನು ಎಂಬ ನಂಬಿಕೆಯಿಂದ ತುಂಬಿದ್ದರು.